Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಟೆಕ್ ಪದವೀಧರನಿಂದ ಬೈಕ್ ಅನ್ನ ಕಳ್ಳತನ ಮಾಡಲಾಗಿದೆ. ಪಶ್ಚಿಮ ಬಂಗಾಳ ರಿಷಬ್ನಿಂದ ಬೈಕ್ ಕಳ್ಳತನ ಆಗಿದೆ. ಪೆಟ್ರೋಲ್ ಖಾಲಿಯಾದ ಮೇಲೆ ಗಾಡಿ ಬಿಟ್ಟು ಹೋಗ್ತಾ ಇದ್ದ. ಗಾಡಿ ಬಿಟ್ಟು ಬಿಟ್ಟ ಜಾಗದಲ್ಲಿ ಮತ್ತೊಂದು ಬೈಕ್ ಇದ್ರೆ ಕಳ್ಳತನ ಆಗುತ್ತೆ. ಕಳ್ಳತನ ಕೇಸ್ನಲ್ಲಿ ಇದೀಗ ಆರೋಪಿ ಜೈಲು ಸೇರಿದ್ದ. ಬೇಲ್ ಪಡೆದ ನಂತರ ಕೆಲಸಕ್ಕೆ ಮತ್ತೆ ಸೇರಿಸಿದ್ರು ಪೊಲೀಸರು, ಅಂದ್ರೆ ಕೆಲಸಕ್ಕೆ ಸೇರಿಸಿದ್ರು. ಮತ್ತೆ ಅಲ್ಲೇ ಒಂದು ತಿಂಗಳ ನಂತರ ಮತ್ತೆ ಕಳ್ಳತನವನ್ನ ಮಾಡ್ಕೊಂಡಿದ್ದಾನೆ. ಅಂದ್ರೆ ಈತ ಪದೇ ಪದೇ ಕಳ್ಳತನವನ್ನ ಮಾಡ್ತಾ ಇದ್ದ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಆತನನ್ನ ಬಂಧಿಸಿದ್ರು. ಅದಾದ ಬಳಿಕ ಆತನಿಗೆ ಬೇರೆ ಕೆಲಸವನ್ನ ಕೊಡಿಸಿದ್ರು. ಬೇರೆ ಕೆಲಸವನ್ನ ಕೊಡಿಸಿದ್ರು ಕೂಡ ಈತ ಮತ್ತೆ ಕಳ್ಳತನವನ್ನ ಮಾಡ್ತಾ ಇದ್ದಾನೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಅದಾದ ಬಳಿಕ ಇದೀಗ ಪೊಲೀಸರು ಕೂಡ ಆತನನ್ನ ಅರೆಸ್ಟ್ ಮಾಡಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಬಂಡೆಪಾಳ್ಯ ಪೊಲೀಸರಿಂದ ಬೈಕ್ ಕಳ್ಳರ ಬಂಧಿಸಲಾಗಿದೆ ಕಳ್ಳರನ್ನ.